Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಏನಾಗ್ತಿದೆ ಇಲ್ಲಿ, ಇವೆಲ್ಲರೂ ಕೂಡ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರೆ, ಏನಾಗುತ್ತೆ ಏನು ನಡೆಯುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡೋಣ. ಒಂದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಮನೇಲಿ ಒಂಥರ ಎಲ್ಲರೂ ಕೂಡ ದುಃಖದಲ್ಲಿ ದುಃಖದ ವಾತಾವರಣದಿಂದ ತುಂಬಿರುತ್ತೆ. ಆಗ ಸಂಗೀತ ಅವರು ಇದ್ದವರು ಇಲ್ಲಿ ಭೂಮಿ ಮತ್ತು ಅಜಿತ್ ಮನೆಗೆ ಬಂದಾಗ ಯಾಕೆ ಎಲ್ಲರೂ ಕೂಡ ಈ ಥರ ಸೈಲೆಂಟ್ ಆಗಿದ್ದೀರಾ, ಸುಮ್ಮನೆ ಯಾಕೆ ಸುಮ್ಮನೆ ನಿಂತಿದ್ದೀರಾ ಅಂತ ಹೇಳಿಬಿಟ್ಟು ಏನು ವಿಷಯ ಅಂತ ಹೇಳಿ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಯಾಕೋ ಮನೆ ಒಂಥರ ಇದೆಯಲ್ಲ ನಿನಗೆ ಇವತ್ತು ಈ ನಿಮ್ಮ ಆ ಒಂದು ತಿಥಿ ಅನ್ನೋದು ಒಂದು ನಾಳೆ ಅದನ್ನು ಗೊತ್ತಿಲ್ವಾ ಅಂತ ಹೇಳಿ ದೇವ್ಯಾನಿ ಅವರು ಇಷ್ಟೊಂದು ಅಳ್ತಾ ಇರೋದನ್ನು ಅಂದಾಗ ಅಳ್ತಾ ಇರೋದನ್ನು ನೋಡಿ ಅಜಿತ್ ಅನ್ಕೋತಾ ಇರ್ತಾರೆ, ಹೌದು ದೇವ್ಯಾನಿ ಅಮ್ಮ ನಂಬಕ್ಕಾಗ್ತಿಲ್ಲ, ಯಾಕೆ ಈ ಥರ ಅಳ್ತಾ ಇದ್ದಾರೆ, ಒಂದೇ ಜೀವನದಲ್ಲಿ ಕಷ್ಟ ಆಗ್ತಿದೆ ಆಗಿದೆ ಅಂದರೆ ಪಾಠ ಕಲ್ತಿದ್ದಾರೆ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಆಗ ಇವರು ಮಾಡ್ತಿದ್ದಿದ್ದು ನೋಡಿ ದೇವ್ಯಾನಿ ಅಲ್ಲಿಂದ ಹತ್ಕೊಂಡು ಹೋಗ್ಬಿಡ್ತಾಳೆ. ರೂಮ್ ಒಳಗಡೆ ಹೋಗಿ ಅಮ್ಮ ನಾನು ಹೋಗಿ ಸಮಾಧಾನ ಮಾಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವರನ್ನು ಭೂಮಿ ಕೇಳ್ತಾ ಇರ್ತಾರೆ. ಮತ್ತು ಅಜಿತ್ ಕೇಳ್ಕೊಂಡಾಗ ಬೇಡ ಬೇಡ ಭೂಮಿ, ಯಾಕಂದರೆ ಈಗ ನಾವು ಎಷ್ಟೇ ಸಮಾಧಾನ ಮಾಡಿದ್ರು ಅವ್ರ ಗಂಡ ಕಳ್ಕೊಂಡಿದ್ದ ದಿನನೇ ಯಾವುದೋ ಒಂದು ಹೆಣ್ಣು ಮಗಳಿಗೂ ಕೂಡ ಆ ದಿನ ನೆನಪಾಗ್ತಾ ಇರುತ್ತೆ, ಲೈಫಲ್ಲಿ ಬರಬಾರ್ದು ಅನ್ಕೋತಾಳೆ. ಆದರೆ ಆ ದಿನನೇ ದೇವ್ಯಾನಿಗೆ ಪ್ರತಿ ವರ್ಷವೂ ತಿಥಿ ಮಾಡೋ ದಿವಸ ಬರೋ ನೋವು ಅಷ್ಟಿಷ್ಟಲ್ಲ ಅಂತ ಹೇಳಿ ಈಗ ನೀವು ಹೋಗಿ ಮತ್ತೆ ಪ್ರಶ್ನೆ ಕೇಳೋದು ಅವಳೆಲ್ಲ ಅದೆಲ್ಲ ಬೇಡ ಬೇಡಮ್ಮ ಭೂಮಿ ಅಂತ ಹೇಳಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ರೂಮ್ಗೆ ಬಂದಂಥ ದೇವ್ಯಾನಿ ಅವರು ಫುಲ್ ಕೋಪದಲ್ಲಿ ಇರ್ತಾಳೆ. ಗಂಡನ ಫೋಟೋನ ತೆಗೆದು ಅದ್ರ ಫೋಟೋ ಮುಂದೆ ನಿಂತ್ಕೊಂಡು ಅಳ್ತಾ ಇರ್ತಾಳೆ. ಯಾಕಂದರೆ ಅವಳು ನೇರವಾಗಿ ಅವಳೇ ಕಾರಣ ಆಗಿರ್ತಾಳೆ. ಆದರೆ ಅವಳು ಅವಳಿಗೆ ಅರ್ಥ ಆಗಲ್ಲ, ಶ್ರವಣೇ ಇವನ ಸಾವಿಗೆ ಕಾರಣ ಅಂತ ಹೇಳಿಬಿಟ್ಟು ಇವಳು ಅಂದ್ಕೊಂಡಿರ್ತಾಳೆ. ಆಗ ಅದೇನು ಅದೇನೂ ಅಲ್ಲ, ಈ ಕಡೆ ನಮ್ಮ ದೇವ್ಯಾನಿ ಕುಟುಂಬ ಅಂದರೆ ಎಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ. ಅಜ್ಜಿ ಫ್ಯಾಮಿಲೀಲಿ ದೇವ್ಯಾನಿ ಅವರ ಗಂಡ ರಮಣ್ ಅವರು ಅನ್ನೋರು ತುಂಬ ನಿಷ್ಠಾವಂತ ಅಧಿಕಾರಿಯಾಗಿರ್ತಾರೆ. ಆದರೆ ಅವರು ಯಾವುದೋ ಒಂದು ಕೆಲಸ ಮಾಡಿದ್ರು ಮನೆಯಲ್ಲಿರೋರಿಗೆ ಎಲ್ಲನೂ ಕೂಡ ತಿಳಿಸ್ಬಿಟ್ಟು ಮಾಡ್ತಾರೆ. ದೇವ್ಯಾನಿದು ಆ ನಿರ್ಧಾರ ಆಗಲ್ಲ, ಆದಷ್ಟು ಬೇಗ ನಾನು ಮತ್ತೆ ನನ್ನ ಗಂಡ ಚೆನ್ನಾಗಿ ಆಗಬೇಕು ಅನ್ನೋದು ಅವಳು ಮಾಸ್ಟರ್ ಪ್ಲ್ಯಾನ್ ಆಗಿರುತ್ತೆ. ಆಗ ಅದಕ್ಕೋಸ್ಕರನೇ ಅವಳು ತನಗೆ ಏನೇ ಗೊತ್ತಿ ಗೊತ್ತಿಲ್ಲದಿರೋ ವಿಚಾರಗಳು, ಹೊಸ ಹೊಸ ಪ್ಲ್ಯಾನ್ಗಳು, ಪ್ರಾಜೆಕ್ಟ್ಗಳನ್ನು ಅವಳು ತಂದು ದೇವ್ಯಾನಿ ಗಂಡನ ಮುಂದೆ ಇಡ್ತಾಳೆ, ಅದನ್ನು ಹೇಳ್ತಾ ಇರ್ತಾಳೆ. ಇನ್ನು ಈ ಟೆನ್ಷನ್ನ ಮರ್ ಮರೆಯೋಕ್ಕೋಸ್ಕರನೇ ದೇವ್ಯಾನಿ ಅವರು ಎಣ್ಣೆ ಕೂಡ ಎಣ್ಣೆ ಕುಡಿಯೋಕ್ಕೂ ಸಹ ರೆಡಿಯಾಗಿರ್ತಾರೆ. ಎಣ್ಣೆ ಕುಡಿಯೋದ್ರಲ್ಲಿ ಅವಳು ಮಾಡಿದಂಥ ಹಿಂದೆ ಮಾಡಿದಂಥ ಕೆಲವು ಘಟನೆಗಳು ಆ ಒಂದು ದಿನ ಅದನ್ನು ನೆನಪು ಮಾಡ್ಕೊಳ್ತಾನೆ ಇರ್ತಾಳೆ. ರಮಣ್ ಎಲ್ಲೋ ಆಚೆಗಡೆ ಕರ್ಕೊಂಡು ಹೋಗಿ ನಿಮ್ಮ ಫ್ಯಾಮಿಲೀಲಿ ಇದ್ದಾನೆ, ಯಾವಾಗಲೂ ನೀವು ಹಾಳಾಗಿ ಹೋಗಿರೋದು, ನಿಮ್ಮ ಫ್ಯಾಮಿಲಿ ನೀವು ನಿಮ್ಮ ಮನೇಲಿ ನೀವು ಏನು ಎಲ್ರಿಗೂ ಹೇಳಿಬಿಟ್ಟು ಮಾಡ್ತೀರಾ, ನಿಮಗೆ ಏನೂ ಅರ್ಥ ಆಗ್ತಿಲ್ವಾ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾಳೆ. ಈ ಇವಳು ಮಾತ್ರ ಚೆನ್ನಾಗಿರಬೇಕು, ಸ್ವಾರ್ಥಿ ಜೀವನ ಬದುಕ್ತಾ ಇರ್ತಾಳೆ. ಅದೇ ತಕ್ಕಂಗೆ ಪ್ರೀತಿ ಮಾಡ್ದಂಥ ಪ್ರೀತಿ ಮಾಡಿ ಮದುವೆ ಆಗಿದ್ದು ಆಗಿರ್ತಾರೆ. ರಮಣ್ ಅವರ ಅಂದರೆ ನಮ್ಮ ಅಂಜನಾ ಅವ್ರ ತಂದೆ. ಸೊ ಮಗಳು ಇವಳು ಹೇಳಿದ್ದೇ ಅವರು ಸಹ ಕೇಳ್ತಾ ಇರ್ತಾರೆ. ಇವಳಿಗೋಸ್ಕರನೇ ಗೋಲ್ಡ್ ಆ ಗೋಲ್ಡ್ ಆಗಲಿ ಎಲ್ಲನೂ ಸಹ ತಂದು ತಂದು ಕೊಡ್ತಾ ಇರ್ತಾರೆ. ದೇವಯಾನಿ ಇಷ್ಟಕ್ಕೆ ಸಾಲಲ್ಲ, ನಮಗೆ ನಮ್ಮ ಜೀವನದಲ್ಲಿ ಮುಂದೆ ಬರಬೇಕು, ಅದಕ್ಕೋಸ್ಕರ ನಾವು ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡಬೇಕು, ಪ್ರಾಜೆಕ್ಟ್ಗಳನ್ನ ಮಾಡಬೇಕು ಅಂತ ಹೇಳಿ ದೇವಯಾನಿ ಅವರು ಗಂಡನಿಗೆ ಹೇಳ್ತಾ ಇರ್ತಾಳೆ. ಹಾಗೂ ಏನಿದು ಅಂತ ಕೇಳಿದಾಗ, ನೋಡಿ ಈಗ ರಮಣ್ ರಮಣ್ ಒಂದು ಬಿಸ್ನೆಸ್ ಮಾಡ್ತಾ ಇದ್ದ ಇದ್ದಾರೆ, ನೀವು ಹೋಗಿ ನಿಮ್ಮ ಬಿಸ್ನೆಸ್ ಅವ್ರ ಹತ್ರ ಹೇಳ್ಕೊಬಿಡಿ, ಇದನ್ನೆಲ್ಲ ಗುಟ್ಟಾಗಿ ಮಾಡಬೇಕು, ನಾನು ಆದಷ್ಟು ಬೇಗ ಯಾವ ರೀತಿ ನಾವು ಸಹಕಾರ ಆಗ್ ಆಗ್ಬೋದು ಅಂದರೆ ರೀಚ್ ಆಗ್ಬೋದು ಅಂತ ಹೇಳಿಬಿಟ್ಟು ಒಂದು ಪ್ಲಾನ್ ಮಾಡ್ತಿದ್ದೀನಿ. ಅದು ಏನು ಅಂತ ಅಂದರೆ ಈ ಹಳೇ ಮೆಡಿಸಿನ್ಸ್ ಇಲ್ಲ ಎಲ್ಲ ಇದಾವಲ್ಲ, ಅದನ್ನೆಲ್ಲ ಮಾರಿ ನಾವು ಅದನ್ನೇ ಯೂಸ್ ಆಗಿ ಆಗಿರುವಂಥ ಮೆಡಿಸಿನ್ಗಳನ್ನು ತಂದುಬಿಟ್ಟು ನಾವು ರಿಸ್ ಸೆಲ್ಲಿಂಗ್ ಮಾಡೋಣ, ಎಲ್ಲ ಕಡೆ ಅದನ್ನು ಪ್ರಾಡಕ್ಟ್ಸ್ನ ಕ ಕೊಡೋಣ, ಅದರಿಂದ ನಮಗೆ ಲಾಭ ಸಿಗುತ್ತೆ. ನಾವು ಕೂಡ ಕಡಿಮೆ ದುಡ್ಡಿಗೆ ತಂದು ಹೆಚ್ಚ ಹೆಚ್ಚು ಬೆಲೆಗೆ ಮಾರಿದರೆ ಕೋಟಿ ಕೋಟಿ ಲಾಭ ಇರುತ್ತೆ. ಮತ್ತು ಇದರಲ್ಲಿ ಯಾವುದೇ ನೀವು ಪ್ರಾ ಪ್ರಾಫ್ ಪಾರ್ಟ್ನರ್ಶಿಪ್ ಆಗಲಿ ಯಾವುದು ಕೂಡ ಮಾಡಬಾರ್ದು. ಲಾಭಾಂಶ ಏನಿದ್ರೂ ಅದು ನಿಮ್ಮ ನಮಗೆ ಕೈಗೆ ಬಂದು ಸೇರಿಬಿಡುತ್ತೆ. ಆ ಆವಾಗ ಮಾತ್ರ ನಾವು ಈ ಸೋಶ್ ಸೊಸೈಟಿಗೆ ಒಳ್ಳೆಯ ಸ್ಥಾನಕ್ಕೆ ಬೆಳೆಯೋದು ಅಂದ್ಬಿಟ್ಟು ರಮಣ್ಗೆ ಈ ಒಂದು ಚೀಪ್ ಐಡಿಯಾನ ಕೊಡ್ತಾ ಇರ್ತಾಳೆ. ಇದರಿಂದ ಎಷ್ಟು ದೊಡ್ಡ ತೊಂದರೆ ಆಗುತ್ತೆ ಅನ್ನೋದು ಅವಳಿಗೆ ಗೊತ್ತಿರಲ್ಲ. ಯಾಕಂದರೆ ಒಂದು ಡೇಟ್ ಮುಗಿದು ಹೋಗಿರುವಂಥ ಮೆಡಿಸಿನಿಂದ ಏನೇನೆಲ್ಲ ಆಗುತ್ತೆ ಅದನ್ನೆಲ್ಲ ಅವಳು ಮಾರ್ಕೆಟಿಗೆ ಅನ್ನೋ ಒಂದು ಕಡಿಮೆ ಬೆಲೆಯಲ್ಲಿ ತಂದು ಮಾರಾಟ ಮಾಡೋದ್ರಿಂದ ಗಂಡನಿಗೆ ತುಂಬಾ ಯಾವ ರೀತಿ ಹೊಡೆತ ಬೀಳುತ್ತೆ ಅದನ್ನು ಅವಳು ಆದಷ್ಟು ಬೇಗ ನಾವು ಈ ಫೈಲ್ ಮೂವ್ ಮಾಡಬೇಕು, ಈ ಕೆಲಸನ ಬೇಗ ಬೇಗ ನಡೆಸಬೇಕು. ಯಾಕಂದರೆ ನಮಗೂ ಒಂದು ಮಗು ಹೊಟ್ಟೆಲಿ ಬೆಳೀತಾ ಇದೆ, ಆ ಮಗುಗೆ ನಾವು ಲೈಫ್ಗೆ ಏನಾದರೂ ಮಾಡಲೇಬೇಕು ಅಂತ ಹೇಳಿಬಿಟ್ಟು ದೇವಯಾನಿಯವರು ಹೇಳ್ತಾ ಇರ್ತಾಳೆ. ಇದು ಅವಳು ಒಂದು ಫ್ಲ್ಯಾಶ್ ಬ್ಯಾಕ್ ಆಗಿರುತ್ತೆ ಫ್ರೆಂಡ್ಸ್. ಅದನ್ನು ನೆನಪು ಮಾಡಿಕೊಂಡು ತುಂಬ ಅಳ್ತಾ ಇರ್ತಾಳೆ. ಈಗ ಏನಾದರೂ ಮಾಡಿ ಆ ಶ್ರವಣ್ ತೆಗಿ ಆ ಶ್ರವಣನ ತೆಗಿಬೇಕು, ಅವನ ಮಗುನೂ ದೂರ ಇಟ್ಟಿದ್ದೀನಿ, ಈಗ ಒಂದು ಪ್ಲಾನ್ ಇಂದಲೇ ನನ್ನ ಗಂಡ ಸಮಾಜಕ್ಕೆ ಎದುರ್ಕೊಂಡು ನಮಗೆ ಅವರು ಸೂಸೈಡ್ ಮಾಡಿಕೊಂಡು ಅದಕ್ಕೆ ಮೇನ್ ಕಾರಣ ಇಷ್ಟು ಅವನ್ ಅವರಣ್ಣ ಅವಳು ಅವನು ಮಾಡಿಬಿಟ್ಟು ಗಂಡನ ಜೈಲಿಗೆ ಕರ್ಕೊಂಡು ಹೋಗಲಿಲ್ಲ ಅಂದರೆ ನನ್ನ ಗಂಡ ಅವಮಾನದಿಂದ ಸೂಸೈಡ್ ಮಾಡ್ಕೊಂಡು ಮಾಡ್ಕೊತಿರ್ಲಿಲ್ಲ ಅಂತ ಹೇಳಿಬಿಟ್ಟು ಅಳ್ತಾ ಇರ್ತಾಳೆ. ದೇವಯಾನಿ ಈ ಕುಡಿಯೋ ಕುಡಿದಿರೋ ಮತ್ತಿನಲ್ಲಿ ಅಶ್ವಿನಿಗೆ ಫೋನ್ ಮಾಡಿ, ಅಶ್ವಿನಿ ಈಗ ನಾಳೆ ನಮ್ಮ ಮನೇಲಿ ಎಲ್ಲರೂ ಸಹ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದಾರೆ, ಅವಳನ್ನು ಅಲ್ಲೇ ಕ ಕತ್ತಿಕಿ ಕತ್ತಿಸ್ಕಿ ಸಾಯಿಸ್ಬಿಡು ಅನ್ನೋಷ್ಟು ಕೋಪ ನನಗಿದೆ, ಆದರೆ ಏನು ಮಾಡೋಕ್ಕಾಗಲ್ಲ, ನನಗಿರೋ ಟೆನ್ಷನ್ ನಾನು ಮಾ ನಾನು ಏನು ಮಾಡ್ತೀನಿ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ ಅಂದ್ಬಿಟ್ಟು ಅಶ್ವಿನಿ ಅಶ್ವಿನಿ ತ ಅಂತ ಅಂದರೆ ಈ ಮನಸ್ವಿನಿ ಅಂತ ಹೇಳಿ ನಾಟಕ ಆಡಿಕೊಂಡು ಬಂದಿರೋ ಅಶ್ವಿನಿ ಅವರ ಹತ್ರ ಹೇಳ್ಕೊತಾ ಇರ್ತಾರೆ. ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತಿದ್ದೀರಾ ನೀವು? ಏನು ಮಾಡಿದ್ರು ಸರಿನೇ, ಈಗೇನು ಕತ್ತಿ ಕತ್ತಿಸ್ಕಿ ಸಾಯಿ ಇಸ್ಕಿ ನೀರಿಗೆ ತಳ್ತೀನಿ ತಳ್ಳಿ, ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ, ನೀವು ನೀರಿಗೆ ತಳ್ಳೋರು ಅಷ್ಟೇ ನಿಮ್ಮ ಕೆಲಸ. ಆಮೇಲೆ ಆ ಭೂಮಿ ಪ್ರಾಣ ತೆಗೆಯೋದು ನನ್ನ ಕೆಲಸ ಅಂದ್ ಅದ ಅದಕ್ಕೆಲ್ಲ ವ್ಯವಸ್ಥೆ ನಾನು ಮಾಡ್ಕೋತೀನಿ ಅಂದ್ಬಿಟ್ಟು ಅವಳು ಪ್ಲಾನ್ಗೆ ಇವಳು ಸಹ ಸಾಥ್ ಕೊಡ್ತಾಳೆ ಕೊಡ್ತಾ ಇರ್ತಾಳೆ. ಆಗ ಈಗ ವಾರ್ನಿಂಗ್ ಮಾರ್ನಿಂಗ್ ಶ್ರೀರಂಗಪಟ್ಟಣಕ್ಕೆ ಹೋಗೋಕೆ ಅಂದ್ಬಿಟ್ಟು ಎಲ್ಲರೂ ಕೂಡ ರೆಡಿಯಾಗಿರ್ತಾರೆ. ಪ್ಯಾಕ್ ಎಲ್ಲ ಮಾಡಿಕೊಂಡು ಬ್ಯಾಗ್ ಎಲ್ಲ ಎತ್ಕೊಂಡು, ಯಾಕಂದರೆ ತಿಥಿ ಇರುತ್ತಲ್ಲ. ಸೊ ದೇವ್ಯಾನಿ ಅವರು ಎಲ್ಲನೂ ಕೂಡ ನಾಳೆ ನನ್ನ ಗಂಡನ ತಿಥಿ ಜೊತೆ ಈ ಭೂಮಿ ಅಂದರೆ ಈ ನಮ್ಮ ಶಾರದಾ ಮಗಳು, ಶಾರದಾ ಮತ್ತು ಶ್ರವಣ್ ಮಗಳು ಈ ಭೂಮಿ ಹೆಣನ ಹೆಣನೂ ಅಲ್ಲೇ ಬೀಳಬೇಕು, ನನ್ನ ಗಂಡನ ತಿಥಿ ದಿವಸನೇ ಮಗನ ಪ್ರಾ ಮಗಳ ಪ್ರಾಣನೂ ತೆಗಿಬೇಕು ಅನ್ನೋದು ಇವಳದು ಒಂದು ಸಿಟ್ಟಾಗಿರುತ್ತೆ, ಅಂದರೆ ಕೋಪ ಆಗಿರುತ್ತೆ. ಸೊ ಅದಕ್ಕೆ ಇವಳು ಅಶ್ವಿನಿ ಸೇರಿ ಮಾಸ್ಟರ್ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಮನೆಯಲ್ಲೆಲ್ಲ ಎಲ್ಲರೂ ಸಹ ರೆಡಿಯಾಗಿ ಬರ್ತಾರೆ. ಇನ್ನು ದೇವ್ಯಾನಿನೇ ಬಂದು ಬಂದಿಲ್ವಲ್ಲ, ಟೈಮ್ ಆಯಿತು ಅಂದಾಗ ದೇವ್ಯಾನಿಯವರು ರೂಮಲ್ಲಿ ಇದ್ದಾಳೆ ಅಂತ ಸಂಗೀತ ಅವ್ರು ಹೇಳ್ತಾರೆ. ಆಗ ಅಮ್ಮ ನಾನು ಕರ್ಕೊಂಡು ಬರ್ತೀನಿ, ನನ್ನ ನನ್ನ ನಾನು ಹೋಗ್ತೀನಿ ಅಂತ ಹೇಳಿ ಭೂಮಿಯವರು ರೂಮ್ ಒಳಗಡೆ ಬರ್ತಾಳೆ. ದೇವ್ಯಾನಿ ಫೋಟೋ ಹಿಡ್ಕೊಂಡು ಫುಲ್ ಕೋಪದಲ್ಲಿ ನಿಂತಿರ್ತಾಳೆ. ಅವಳು ಮಾತಾಡ್ತಿರೋದು ಮಾತುಗಳು ಈಗ ಭೂಮಿ ಕಿವಿಗೆ ಬಿದ್ದಿದೆ. ಸರಿ, ಭೂಮಿನ ಕೊಲೆ ಮಾಡೋ ವಿಷಯ ಭೂಮಿಗಂತೂ ಗೊತ್ತಾಗಿರಲ್ಲ. ಸೊ ನೋಡೋಣ ಮುಂದೆ ಶ್ರೀರಂಗಪಟ್ಟಣದಲ್ಲಿ ಏನೇನು ನಡೆಯುತ್ತೆ, ಅಜಿತ್ ಭೂಮಿನ ಕಾಪಾಡ್ತಾರಾ ಅಂತ ಈ ವಿಡಿಯೋಗಳು ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.